ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ರಾಜ್ಯಾದ್ಯಂತ ನಡೆಯುತ್ತಿರುವ ಜನಾಂದೋಲನವು ನವೆಂಬರ್ 15ರಿಂದ ಡಿಸೆಂಬರ್ 15ರವರೆಗೆ ಮಂಡ್ಯ ಜಿಲ್ಲಾದ್ಯಂತ ನಡೆಸಲಾಗುವುದು ಎಂದು ಸಿಪಿಐಎಂ ಕಾರ್ಯದರ್ಶಿ ಟಿಎಲ್ ಕೃಷ್ಣೇಗೌಡ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ ಅವರು, ಬೆಂಗಳೂರಿಗೆ ಐದನೇ ಹಂತದಲ್ಲಿ ಕಾವೇರಿ ನೀರು ಕೊಂಡೊಯ್ಯುವುದನ್ನು ವಿರೋಧಿಸಿ 9.5 ಸಕ್ಕರೆ ಇಳುವರಿಯ ಟನ್ ಕಬ್ಬಿಗೆ 5500 ಬೆಲೆ ನಿಗದಿ, ಉದ್ಯೋಗ ಖಾತರಿಯಡಿ 200 ದಿನ ಕೆಲಸ, ದಿನಕ್ಕೆ 600 ರೂಪಾಯಿ ಕನಿಷ್ಠ ಕೂಲಿ ಸೇರಿ 21 ಬೇಡಿಕೆಗಳ ಈಡೇರಿಕೆ ಒತ್ತಾಯಿಸಿ ಜನಾಂದೋಲನ ನಡೆಸಲು ತೀರ್ಮಾನಿಸಲಾಗಿದೆ ಎಂದರು. ಜನಾಂದೋಲನದ ಭಾಗವಾಗಿ ಜಿಲ್ಲೆಯ ಮನೆ ಮನೆಗಳಿಗೆ ತೆರಳಿ ಸಿಪಿಐಎಂನ ಜನಪರ ಆಡಳಿತ, ಕೇರಳ ರಾಜ್ಯದಲ್ಲಿ ಬಡತನ ನಿರ್ಮೂಲನೆ ಮಾಡಿದ ಸಾಧನೆಗಳು, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಜನವಿರೋಧಿ ನೀತಿಗಳಿಂದ ಎದುರಾಗುತ್ತಿರುವ ಸಮಸ್ಯೆಗಳ ಬಗ್ಗೆ ಜಾಗೃತಿ ಮೂಡಿಸಲಾಗುವುದು ಎಂದು ಹೇಳಿದರು. ಅಂತೆಯೇ ಡಿ 21ರಂದು ಪಕ್ಷದ ವತಿಯಿಂದ ಬೃಹತ್ ಪ್ರತಿಭಟನಾ ಸಭೆ ನಡೆಯಲಿದ್ದು, ಎಲ್ಲ 21 ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಲಾಗುವುದು. ಈ ಸಭೆಗೆ ಜಿಲ್ಲೆಯಿಂದ 5,000 ಮಂದಿ ಭಾಗವಹಿಸಲಾಗುವುದು ಎಂದು ಇದೇ ವೇಳೆ ತಿಳಿಸಿದರು.
15ನೇ ತಾರೀಕಿಂದ ಡಿಸೆಂಬರ್ 15ನೇ ತಾರೀಕುವರೆಗೆ CPIM ಪಕ್ಷ ಮಂಡ್ಯ ಜಿಲ್ಲೆಯ ಮನೆ ಮನೆಗಳಿಗೆ ಹೋಗಬೇಕು ಅಂತೇಳಿ ತೀರ್ಮಾನ ಮಾಡಿದೆ. ನವೆಂಬರ್ 15ರಿಂದ ಡಿಸೆಂಬರ್ 15ರವರೆಗೆ ಕ್ಯಾಂಪೇನ್ ಆದಮೇಲೆ ಡಿಸೆಂಬರ್ 21ನೇ ತಾರೀಕು ಬೆಂಗಳೂರಿನಲ್ಲಿ ರಾಜ್ಯ ಮಟ್ಟದ ಬೃಹತ್ತಾದಂಥ ಒಂದು ಪ್ರತಿಭಟನಾ ಬಹಿರಂಗ ಸಭೆ ಇದೆ. ಆ ಪ್ರತಿಭಟನಾ ಬಹಿರಂಗ ಸಭೆಗೆ ಮಂಡ್ಯ ಜಿಲ್ಲೆಯಿಂದ 5,000 ಜನ ನಾವು ಪಾಲ್ಗೊಳ್ತಾ ಇದ್ದೀವಿ. ಈ ವಿಷಯನ ನಿಮಗೆ ತಿಳಿಸ್ಬೇಕು ಅನ್ನೋ ಕಾರಣಕ್ಕಾಗಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ನಿಮಗೆ ಗೊತ್ತಿದೆ, CPIM party ಮೊನ್ನೆ ನವೆಂಬರ್ 1ನೇ ತಾರೀಕು ಕೇರಳದಲ್ಲಿ ಒಂದು ಮಹತ್ವದ ಘೋಷಣೆಯನ್ನು ಮಾಡಿದರು. ಇಡೀ ಜಗತ್ತಿನಲ್ಲಿ ನಮ್ಮ ದೇಶದಲ್ಲಿ ಬಡತನವೇ ಇಲ್ಲ ಅಂತೇಳಿ ಘೋಷಣೆ ಮಾಡಿದಂಥ ಏಕಮಾತ್ರ ರಾಷ್ಟ್ರ ಕಮ್ಯುನಿಸ್ಟ್ ಚೀನಾ. ಚೀನಾದ ಅಧ್ಯಕ್ಷರು ಅನೌನ್ಸ್ ಮಾಡಿದರು ಕಳೆದ ಮೇ ತಿಂಗಳಲ್ಲಿ. ಆ ನಂತರದಲ್ಲಿ ನವೆಂಬರ್ 1ನೇ ತಾರೀಕು ಇನ್ನೊಂದು ಕಮ್ಯುನಿಸ್ಟ್ ರಾಜ್ಯ ಕೇರಳ ನಮ್ಮ ರಾಜ್ಯದಲ್ಲಿ ಅಬ್ಸಲ್ಯೂಟ್ ಪಾವರ್ಟಿ ಇಲ್ಲ, ಕಡು ಬಡತನ ಇಲ್ಲ ಅಂತೇಳಿ ಘೋಷಣೆಯನ್ನು ಮಾಡ್ತು. ಬಹುಶಃ ಮಾನವ ಜನಾಂಗದ ಚರಿತ್ರೆಯಲ್ಲಿ ಒಂದು ದೇಶ ಮತ್ತು ಒಂದು ರಾಜ್ಯ ನಮ್ಮಲ್ಲಿ ಬಡತನವೇ ಇಲ್ಲ ಅಂತೇಳಿ ಘೋಷಣೆ ಮಾಡೋದನ್ನ ನಾವು ಇಲ್ಲಿ ಮಂಡ್ಯದಲ್ಲಿರೋರು ಊಹೆ ಕೂಡ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆ ಬಡತನ ನಮ್ಮ ರಾಜ್ಯದಲ್ಲಿ ಇಲ್ಲ ಅಂತೇಳಿ ಘೋಷಣೆ ಮಾಡಿದಂಥ ಕೇರಳವನ್ನು ಆಳ್ತಾ ಇರೋದು CPIM ಪಕ್ಷ, ಅದರ ಪಾಲಿಟ್ ಬ್ಯೂರೋ ಸದಸ್ಯರಾಗಿರ್ತಕ್ಕಂಥ ಪಿಣರಾಯಿ ವಿಜಯನ್ ಅಲ್ಲಿಯ ಮುಖ್ಯಮಂತ್ರಿ. ಹಾಗಾಗಿ ಈ ಕೇರಳವನ್ನು ನಾವು ಹೇಗೆ ನಿರ್ಮಾಣ ಮಾಡಿದ್ದೀವಿ, ಕೇರಳದ ರೀತಿ ಕರ್ನಾಟಕ ಆಗದೇ ಇರಲಿಕ್ಕೆ ಕಾರಣ ಆಗಿರುವ ಕಾಂಗ್ರೆಸ್ ಮತ್ತು BJP ಸರ್ಕಾರದ ಜನವಿರೋಧಿ ನೀತಿಗಳೇನು ಅನ್ನುವಂಥದ್ದನ್ನು ಮನೆ ಮನೆಗೆ ಮುಟ್ಟಿಸ್ಬೇಕು. ಆ ಮೂಲಕ ಕಾಂಗ್ರೆಸ್ BJPಗೆ ಪರ್ಯಾಯವಾಗಿ CPIM ಪಕ್ಷವನ್ನು ಮಂಡ್ಯ ಜಿಲ್ಲೆಯ ಮತ್ತು ಕರ್ನಾಟಕದ ಜನ ಸ್ವೀಕರಿಸಿ ಅದನ್ನ ಬೆಳೆಸಬೇಕು ಅನ್ನುವಂಥ ವಿಚಾರವನ್ನು ಜನಗಳಿಗೆ ತಲುಪಿಸಬೇಕು ಅನ್ನುವಂಥ ಉದ್ದೇಶದಿಂದ ನವೆಂಬರ್ 15ರಿಂದ ಡಿಸೆಂಬರ್ 15ರವರೆಗೆ ನಾವು ಮನೆ ಮನೆಗೆ ಹೋಗ್ತಾ ಇದ್ದೀವಿ. ಮೂರನೇದು ಉದ್ಯೋಗ ಖಾತ್ರಿ ಯೋಜನೆ ನಿಮ್ಗೆ ಈಗಾಗಲೇ ಗೊತ್ತಿದೆ.
ಈಗೇನಾದರೂ ಗ್ರಾಮೀಣ ಕರ್ನಾಟಕದಲ್ಲಿ ಅಥವಾ ಗ್ರಾಮೀಣ ಭಾರತದಲ್ಲಿ ನಗರಗಳಿಗೆ ವಲಸೆ ಹೋಗದೇ ಜನ ಅವರವ್ರ ಊರಲ್ಲೇ ಉಳಿದಿದ್ದಾರೆ, ಬಡವರು ಮತ್ತು ಕೃಷಿ ಕೂಲಿಕಾರರು, ವಯಸ್ಸಾದವರು ಅಂತ ಹೇಳಿದ್ರೆ ಉದ್ಯೋಗ ಖಾತ್ರಿ ಯೋಜನೆಯೇ ಕಾರಣ. 350 ರೂಪಾಯಿ ಕೂಲಿ ಸಿಗ್ತಾ ಇದೆ, 100 ದಿನ ಕೆಲಸ ಸಿಗ್ತಾ ಇದೆ. ಅದನ್ನು 600 ರೂಪಾಯಿ ಕೂಲಿ ಹೆಚ್ಚಳ ಮಾಡಿ 200 ದಿನಕ್ಕೆ ಕೆಲಸ ಹೆಚ್ಚು ಮಾಡಿದ್ರೆ ನಗರಗಳಿಗೆ ಇಲ್ಲಿಂದ ವಲಸೆ ಹೋಗೋದು ತಪ್ಪುತ್ತೆ, ಇಲ್ಲಿಯ ಜನ ನೆಮ್ಮದಿಯಾಗಿ ಬದುಕುವ ವಾತಾವರಣ ಸೃಷ್ಟಿಯಾಗುತ್ತೆ. ಹಾಗಾಗಿ ಉದ್ಯೋಗ ಖಾತ್ರಿ ಯೋಜನೆಗೆ ಹೆಚ್ಚಿನ ಅನುದಾನವನ್ನು ಕೊಡಬೇಕು ಅನ್ನುವಂಥ ಬೇಡಿಕೆಯನ್ನು ಕೂಡ ಸೇರಿದಂಗೆ ಅನೇಕ ಬೇಡಿಕೆಗಳಿದ್ದಾವೆ. ಮಹಿಳೆಯರ ಸಂಬಂಧಪಟ್ಟಂಥ ಬೇಡಿಕೆ, ಹೆಣ್ಣು ಭ್ರೂಣ ಹತ್ಯೆ ಮಂಡ್ಯ ಜಿಲ್ಲೆಯ ಒಳಗಡೆ ವ್ಯಾಪಕವಾಗಿದೆ ಈಗಲೂ ಕೂಡ. ಇಡೀ ಕರ್ನಾಟಕದಲ್ಲಿ ಅತಿ ಹೆಚ್ಚು ಬಾಲ್ಯ ವಿವಾಹಗಳು ಜರುಗ್ತಾ ಇರ್ತಕ್ಕಂಥ ಜಿಲ್ಲೆ ಮಂಡ್ಯ ಆಗಿದೆ. ಅದ್ರ ಜೊತೆಗೆ ಬೆಂಗಳೂರು ಮೈಸೂರು ಹೆದ್ದಾರಿ ನಿಮಗೆ ಗೊತ್ತಿದೆ, ಅದರ ಕಾಮಗಾರಿನೇ ಪೂರ್ಣಗೊಳಿಸ್ತಿಲ್ಲ. ಮೈಸೂರಿನ ಲೋಕಸಭಾ ಸದಸ್ಯರಾಗಿದ್ದವರು ಅದೇನೋ ನಮ್ಮ ತಲೆ ಮೇಲಿನ ಕಿರೀಟ ಅಂತೇಳಿ ಒತ್ತು ಮೆರೆದಿದ್ದೇ ಮೆರೆದಿದ್ದು.
ಗೋಷ್ಠಿಯಲ್ಲಿ ಕಾರ್ಯದರ್ಶಿ ಮಂಡಳಿ ಸದಸ್ಯ ಬಿ ಹನುಮೇಶ್, ಸುಶೀಲಾ, ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘದ ಎನ್ಎಲ್ ಭರತ್ರಾಜ್ ಇದ್ದರು.